Audio Jungle. Audio Jungle.
Hi ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ಡೈಲಿ ವ್ಲಾಗ್ ಇರುತ್ತೆ. ಮನೇಲಿ ಯಾರೂ ಇಲ್ಲದಾಗ ನಮ್ಮ ಒಂದು ಡೈಲಿ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಇಲ್ಲಿ ಬೆಳಗ್ಗೆಗೆ ನೀರು ದೋಸೆ ಮಾಡ್ತಾಯಿದ್ದೀನಿ, ಹಾಗೆ ವಿಡಿಯೋ ಶೂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೈಟೇ ನಾನು ನೀರು ದೋಸೆಗೆ ಒಂದು ಮೂರು ಲೋಟ ಆಗೋಷ್ಟು ಅಕ್ಕಿ ನ ನೆನೆಸಿ ಇಟ್ಕೊಂಡಿದ್ದೆ, ತೊಳೆದು ನೆನೆಸಿ ಇಟ್ಕೊಂಡಿರ್ತೀನಿ. ಅದನ್ನು ಬೆಳಗ್ಗೆ ಎದ್ದು ಒಂದು ಕೈ ಹಿಡಿಯಷ್ಟು ತೆಂಗಿನ ತುರಿ ಹಾಕಿ ನಾನು ರುಬ್ಕೋತೀನಿ. ಕೆಲವೊಬ್ಬರು ಸೌತೆಕಾಯಿ ಹಾಕ್ತಾರೆ, ಇನ್ನು ಬೇರೆ ಬೇರೆ ತರಕಾರಿಗಳನ್ನ ಹಾಕಿ ನೀರು ದೋಸೆ ಮಾಡ್ಕೋತಾರೆ. ಬಟ್ ನಾನು ಒಂದು ಇಡೀ ಕಾಯಿ ತುರಿ ಹಾಕ್ತೀನಿ, ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ದೋಸೆನೂ ಚೆನ್ನಾಗಿ ಎದ್ದೇಳುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಕಡಲೆಕಾಯಿ ಚಟ್ನಿ ಮತ್ತು ಬೆಲ್ಲ ಮತ್ತು ಕಾಯಿ ಮಾಡಿಕೊಂಡು ಅದಕ್ಕೆ ತಿಂದರೆ ಕಾಂಬಿನೇಷನ್ ಚು ತುಂಬ ಚೆನ್ನಾಗಿರುತ್ತೆ. ಕಾಯಿ ಬೆಲ್ಲ ಅಂತ ಹೇಳ್ತಾರೆ, ಅದರದ್ದು ಕಾಂಬಿನೇಷನ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಾಡಬೇಕಾಗಿದ್ದಿದ್ದು ನಾನು ಚಿಕನ್ ಸಾಂಬಾರು ಇದ್ರ ಜೊತೆಗೆ. ಇದ್ರ ಜೊತೆ ಚಿಕನ್ ಸಾಂಬಾರೇ ತುಂಬ ಚೆನ್ನಾಗಿರುತ್ತೆ. ಬಟ್ ದೀಪು ತರೋದು ಲೇಟ್ ಆಗೈತೆ ಲೇಟ್ ಆಯಿತು. ಬಟ್ ಅವ್ರ ಆಫೀಸಿಗೆ ಹೋಗ್ಬೇಕಿತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ಇದು ಮೊನ್ನೆ ನಾನು ಒಂದು ಫೆಸ್ಟಿಗೆ ಹೋದಾಗ ಇದು ಜೋನಿ ಬೆಲ್ಲ ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದಿದ್ದೆ. ಫ್ರೆಶ್ ಕಾಯಿ ತುರ್ಕೋಬೇಕು, ಫ್ರೆಶ್ ಕಾಯಿ ತುರ್ಕೊಂಡು ಅದಕ್ಕೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲ ಇಲ್ಲ ಅಂದರೆ ನೀವು ಅದ ಮಾಮೂಲಿ ದಪ್ಪ ಬೆಲ್ಲ ಇರುತ್ತಲ್ಲ, ಅದನ್ನೇ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ನೀರು ದೋಸೆಗೆ, ಇದು ಬೆಸ್ಟ್ ಕಾಂಬಿನೇಷನ್ನು. ಸೊ ನಾನು ಫಿಶ್ ಸಾಂಬಾರೆಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಫಿಶ್ ಸಾಂಬಾರು ಜೊತೆ ಇದನ್ನು ತಿನ್ನಲ್ಲ. ಬಿಟ್ಟರೆ ನಂಗೆ ಚಿಕನ್ ಸಾರು, ಮಟನ್ ಸಾರು ಈ ಥರ ನಾನ್ ವೆಜ್ ಐಟಮ್ಸ್ ಜೊತೆಗೆ ನೀರು ದೋಸೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಚಟ್ನಿ ಮತ್ತು ಕಾಯಿ ಬೆಲ್ಲ ಮತ್ತು ನೀರು ದೋಸೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯೂಶ್ವಲಿ ನನ್ನ ಮನೇಲಿ ಯಾರೂ ಇಲ್ಲ ಅಂದಾಗ, ನಾನೇ ಮಾಡಬೇಕಾಗತ್ತೆ ಅಂದಾಗ ಏನು ಮಾಡ್ತೀನಿ, ಈ ರೀತಿ ಸಿಂಪಲಾಗಿರೋವಂಥ ತಿಂಡಿಗಳನ್ನೇ ಮಾಡ್ಕೋತೀನಿ. ಇಲ್ಲ ದೋಸೆ ಮಾಡಿ ದೋಸೆಗೆ ನೆನೆ ಹಾಕೋಗಿರ್ತಾರೆ ನಮ್ಮಮ್ಮ, ಇಲ್ಲ ಅಂದರೆ ಈ ಥರ ನಾನು ನೀರು ದೋಸೆ ಮಾಡ್ಕೋತೀನಿ. ಈಸಿ ಆಗೋವಂಥದ್ದು ಮಾಡ್ಕೊತೀನಿ. ಯಾಕಂದರೆ ಪಾಪುಗೂ ಇಟ್ಕೊಂಡು ದೀಪು ಆಫೀಸಿಗೆ ಹೋಗೋದಿತ್ತು ಅಂತ ಅಂದರೆ ಸ್ವಲ್ಪ ನಮಗೆ ಆನ್ ಟೈಮ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಮ್ಮ ಮನೇಲಿ ಒಂಬತ್ತುವರೆಗೆಲ್ಲ ತಿಂಡಿ ರೆಡಿ ಇರಬೇಕು, ಅದಕ್ಕೋಸ್ಕರ ಈ ಥರ ಸಿಂಪಲ್ ತಿಂಡಿಗಳನ್ನ ನಾನು ಮಾಡ್ಕೋತೀನಿ. ಚಪಾತಿ, ಪಲಾವು ಅದೆಲ್ಲ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಪಾಪು ಹೇಗಿದ್ರು ಮಲ್ಕೊಂಡ್ಬಿಡ್ತಾಳೆ ಅವಳು, ಎಂಟು ಗಂಟೆಯಿಂದ ಒಂಬತ್ತುವರೆ ತನಕ ಮಲ್ಕೋತಾಳೆ. ಅಷ್ಟರೊಳಗೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ತಿನ್ಕೊಂಬಿಡ್ತೀನಿ ದೀಪು ಜೊತೆ. ನಂಗೆ ಅವಾಗಿಂದನೂ ಅಭ್ಯಾಸ, ನಾನು ದೀಪು ಒಟ್ಟಿಗೆ ತಿಂಡಿ ತಿನ್ಕೊಂಬಿಡ್ತೀವಿ. ಒಂಬತ್ತುವರೆ ಒಂಬತ್ತು ಕಾಲಿಗೆಲ್ಲ ನಮ್ಮನೇಲಿ ತಿಂಡಿಯಾಗಿ ತಿಂಡಿ ತಿಂತಾ ಇರ್ತೀವಿ.
ನೀರು ದೋಸೆ ಮಾಡಬೇಕಾದ್ರೆ ಸ್ಟವ್ ಎಲ್ಲ ಇದಾಗುತ್ತೆ, ಗಲೀಜಾಗುತ್ತೆ. ಇದು ಹಾಕಬೇಕಾದ್ರೆ ಒಂದೊಂದ್ಸಲಿ ಆಚೆ ಈಚೆ ಆಗುತ್ತೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ನಿಮಗೆ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಚೆಲ್ಲೋಗುತ್ತೆ ನೀರು ದೋಸೆ ಹಾಕಬೇಕಾದ್ರೆ. ನನಗೆ ಇದು ನೀರು ದೋಸೆ ಒಂದು ಸೆವೆಂತ್ ಸ್ಟ್ಯಾಂಡರ್ಡಿಂದ ಕ್ರೇಜು ಆಯಿತಾ. ನಾನು ಮನೇಲಿ ಮಾಡ್ತಾ ಇರಲಿಲ್ಲ, ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ ಇದು ನೀರು ದೋಸೆ ಹೇಗೆ ಮಾಡೋದಂತ. ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಸ್ವಲ್ಪ ಮ್ಯಾಂಗ್ಳೂರ್ ಸೈಡ್, ಉಡುಪಿ ಸೈಡ್ ಇರೋರು ತೊಗೊಂಡು ಬಂದರೆ ಇದನ್ನು, ಏನಿದು ಹೀಗಿದೆ ನೀರು ದೋಸೆ, ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಹಿಟ್ಟಿಗೆ ಜಾಸ್ತಿ ನೀರು ಹಾಕ್ಕೊಂಡು ಉಯ್ದರೆ ನೀರು ದೋಸೆ ಅಂತ. ಆ ಥರ ಎಲ್ಲ ಮನೆಗೆ ಬಂದು ಟ್ರೈ ಮಾಡ್ಕೊಂಡು ತಿಂತಾಯಿದ್ದೆ. ಆ ಥರ ಟೇಸ್ಟ್ ಬರ್ತಾ ಇರಲಿಲ್ಲ. ಆಮೇಲೆ ನಮ್ಮ ನೈಬರೇ ಒಬ್ಬರು ಬಂದರು, ಆವಾಗ ಹೇಳ್ಕೊಟ್ರು. ಆವಾಗಿಂದ ನೀರು ದೋಸೆ ನನ್ನ ಫೇವ್ರೇಟು. ಸೊ ಈ ರೀತಿ ಅಷ್ಟೊತ್ತಿಗೆ ದೀಪು ಹೋದರು, ನಾ ನಮ್ಮಪ್ಪ ಬಂದರು ಚಿಕನ್ ತೊಗೊಂಡು ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ. ಇಲ್ಲಾಂದರೆ ನಮ್ಮ ಅಪ್ಪನೇ ಬಂದು ನನಗೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ, ಎಲ್ಲದನ್ನು ಹೆಲ್ಪ್ ಮಾಡ್ತಾರೆ, ಕಸ ಗುಡಿಸ್ಕೊಡ್ತಾರೆ. ಒಂದೊಂದ್ಸಲಿ ಪಾತ್ರೆ ಕೂಡ ಎಲ್ಲ ಅವರೇ ತೊಳ್ಕೊಡ್ತಾರೆ, ತುಂಬ ಪಾತ್ರೆ ಆಗಿರುತ್ತೆ. ಒಂದೊಂದ್ಸಲಿ ಹೀಗಾಗತ್ತೆ. ಒಂದೊಂದ್ಸತಿ ನಮ್ಮಮ್ಮ ತೋಟಕ್ಕೆ ಹೋಗ್ಬಿಟ್ಟಿರ್ತಾರೆ, ಅವರು ಪಾಪ ಸುಸ್ತಾಗಿ ಬಂದಿರ್ತಾರೆ. ಈ ಥರ ಇರುತ್ತೆ, ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ಅವರೆಲ್ಲರೂ ಇದ್ದರು ಮನೇಲಿ ಅಂತ ಅಂದರೆ ನನಗೆ ವಾರದಲ್ಲಿ ಒಂದು ದಿವಸ ಈ ಥರ ಕೆಲಸ ಬರ್ಬೋದಷ್ಟೇ, ಇಲ್ಲಾಂದರೆ ಕಂಪ್ಲೀಟಾಗಿ ನಾನು ಆರಾಮಾಗೇ ಇರ್ತೀನಿ. ಈಗ ನೋಡಿ ಚಿಕನ್ ಗ್ರೀನ್ ಕಲರ್ ಗೊಜ್ಜು ಮಾಡ್ತಿದ್ದೀನಿ. ಅದಕ್ಕೆ ನಾನು ಏನು ರೆಸಿಪಿ ತೋರಿಸ್ತಿಲ್ಲ, ಹಾಗೆ ತೋರಿಸ್ತಿದ್ದೀನಿ, ನೀವೆಲ್ಲ ಮಾಡೋ ಅಂಥದ್ದೇ. ಅದಕ್ಕೆ ನಾನು ಎಕ್ಸ್ಟ್ರಾ ಈ ಥರ ಬೇಬಿ ಗೋಡಂಬಿ ಅಂತ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಪಾಪು ನಾಮಕರಣ ಆದಾಗ ಇದನ್ನು ರೇಷನ್ ಈ ಥರ ತರಿಸಿರ್ತಾರಲ್ವ ಭಟ್ರು, ಅಲ್ಲಿ ಉಳ್ದಿತ್ತಿದು. ನಾನು ಬಿಡು ಇದು ಹಾಗೆ ಇಟ್ಕೊಳ್ಳೋಣ, ಇನ್ನೇನು ವಾಪಸ್ ಮಾಡೋದು ಬೇಡ ಅಂತ ಹಾಗೆ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಾಗುತ್ತೆ ಈ ಪನ್ನೀರ್ ಬಟರ್ ಮಸಾಲ ಆ ಥರ ಎಲ್ಲ ಮಾಡ್ತಾರಲ್ಲ ರೆಸ್ಟೋರೆಂಟಲ್ಲಿ, ಅವ್ರು ಇದನ್ನೇ ಯೂಸ್ ಮಾಡೋದು, ಬೇಬಿ ಗೋಡಂಬಿ ಅಂತ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಅದು, ಒಂದು ಕೆ ಜಿಗೆ ಐನೂರು ಆರುನೂರು ರೂಪಾಯಿ ಇದೆ ಅದು. ಸೊ ಇರಲಿ ಬಿಡು, ಮತ್ತಿನ್ನೇನು ವಾಪಸ್ ಮಾಡೋದು ಅಂತ ನಾನೇ ಇಟ್ಕೊಂಡಿದ್ದೆ, ಅದು ನಂದ ಹಾಕ್ಕೊಂಡಿದ್ದೆ. ಅದು ಬಿಟ್ಟರೆ ನಾರ್ಮಲ್ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಚಕ್ಕೆ ಲವಂಗ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು, ಬೇಕಂದರೆ ಸ್ವಲ್ಪ ಕಾಯಿನೂ ಹಾಕ್ಬೋದು. ನಾನು ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ಇಲ್ಲಿ ಚಿಕನ್ ಹಾಕ್ಕೋತಾ ಇದ್ದೀನಿ. ನಮ್ಮಪ್ಪ ಸ್ವಲ್ಪ ಜಾಸ್ತಿ ಚಿಕನ್ ತೊಗೊಂಬಂದ್ಬಿಟ್ಟಿದ್ರು, ಝೂಝುಗೂ ಎಲ್ಲ ಸೇರಿಸಿ. ನಾನದು ಚಿಕ್ಕ ಕುಕ್ಕರ್ ಇಟ್ಬಿಟ್ಟಿದ್ದೆ ಒಗ್ಗರಣೆ ಹಾಕಿ, ಸಾಲಿಲ್ಲ ಅಂತ ಇವಾಗ ದೊಡ್ಡ ಕುಕ್ಕರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ಆಗುತ್ತೆ, ಬೇಗ ಒನ್ ಅವರಲ್ಲಿ ಮುಗಿಸ್ಕೊಂಬಿಟ್ರೆ ಮತ್ತು ಆಮೇಲೆ ಆರಾಮಾಗಿರ್ಬೋದು ಅಲ್ವಾ. ಸೊ ಕೆಲವೊಬ್ಬರು ಪಾಪನೂ ನೋಡಿಕೊಂಡು ಮನೆಯೂ ಕೆಲಸ ನೋಡಿಕೊಂಡು ಹೊರಗೂ ಹೋಗಿ ಕೆಲಸ ಮಾಡ್ಕೊಂಡು ಬರ್ತಾಯಿರ್ತಾರೆ. ಯಪ್ಪ, ಅವರೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾರೆ ನಿಜ ಗೊತ್ತಿಲ್ಲ. ಸೊ ನನಗೆ ವಾರದಲ್ಲಿ ಒಂದ್ಸಲ ಈ ಥರ ಮಾಡೋದಕ್ಕೆ ಯಪ್ಪ ಎಷ್ಟು ಕಷ್ಟ ಅಲ್ವಾ ಅಂತ ಅನಿಸುತ್ತೆ ನಿಜವಾಗ್ಲೂ. ಅದು ಬಿಟ್ಟರೆ ನನ್ನ ಕೈಯಲ್ಲಿ ನಮ್ಮ ಮನೇಲಿ ಯಾರೂ ಪಾಪ ಕೆಲಸ ಮಾಡಿಸಲ್ಲ. ಕಂಪ್ಲೀಟಾಗಿ ನೀನು ಪಾಪನ ನೋಡ್ಕೊ, ನಾವು ಮನೆ ಕೆಲಸ ನೋಡ್ಕೋತೀವಿ ಅಂತ ಹೇಳ್ತಾರೆ.
ಮಧ್ಯಾಹ್ನದ ಊಟಕ್ಕಿಷ್ಟೇ ಮುದ್ದೆ ಮಾಡ್ಕೊಂಡಿದ್ದೆ. ನಿಂಬೆಹಣ್ಣು ಒಂದು ಮಿಸ್ ಆಯಿತು, ಮನೇಲಿದೆ ಅಂದ್ಕೊಂಡೆ, ಬಟ್ ಇರಲಿಲ್ಲ. ಅದಕ್ಕೆ ಹಾಗೆ ಊಟ ಮಾಡ್ಕೊಂಡ್ವಿ. ಆಮೇಲೆ ಪಾಪಣಿಗೆ ಊಟ ಮಾಡಿಸ್ತಾ ಇದ್ದೀನಿ. ನಮ್ಮದು ಊಟ ಆದಮೇಲೆ ಅವಳಿಗೆ ಮಾಡಿಸ್ತೀನಿ ನಾನು ಯಾವಾಗಲೂ. ಯಾಕೆ ಅಂತ ಅಂದರೆ ಅವಳಿಗೆ ನಾವು ಟೈಮಿಂಗ್ಸ್ ನಾನು ಅವಳಿಗೆ ಫಿಕ್ಸ್ ಮಾಡಿರೋದೇ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗೆ ತಿನ್ನಿಸೋ ಥರ. ಅವಳದು ರೂಟೀನ್ ಇರೋದೇ ಹಾಗೆ. ಇದನ್ನು ತಿಂದ್ಬಿಟ್ಟು ಅವಳು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಆಟಾಡಿ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷಕ್ಕೆ ನಿದ್ದೆ ಮಾಡಿಬಿಡ್ತಾಳೆ. ಅದೇ ಪ್ರಾಕ್ಟೀಸ್ ಆಗಿದೆ ಅವಳಿಗೆ. ಅದಕ್ಕೋಸ್ಕರ ಆಮೇಲೆ ನಾನು ಅವಳಿಗೆ ಊಟ ಮಾಡಿಸಿ ಅವಳಿಗೆ ಮಲಗಿಸಿ ನಾನು ಊಟ ಮಾಡೋಷ್ಟೊತ್ತಿಗೆ ಮೂರುವರೆ ನಾಲ್ಕು ಗಂಟೆ ಆಗಿಬಿಡುತ್ತೆ ಅಂತ ಮುಂಚೆ ನಾನು ಊಟ ಮಾಡ್ಕೊಂಡು ಬಿಡ್ತೀನಿ. ಅವಳಿಗೆ ಡೈಲಿ ಒನ್ ಟೈಮ್ ಕೊಡ್ತಾಯಿದ್ದೀನಿ ರಾಗಿ ಸರಿ. ನೆಕ್ಸ್ಟ್ ವೀಕಿಂದ ಟೂ ಟೈಮ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಅವಳಿವಾಗ ಅಪ್ಪ ಅಪ್ಪ ಅಮ್ಮ ಅಮ್ಮ ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ಯಾಳೆ. ಸೊ ಹೇಗೆ ಅವಳು ಹೇಳ್ತಾಳೆ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ, ಪುಟಾಣಿ ವೀಡಿಯೋ. ಸ್ವಲ್ಪ ವಾಲ್ಯೂಮ್ನ ರೈಸ್ ಮಾಡಿ ಕೇಳಿ ಆಯಿತಾ. ಕೇಳಿಸ್ಕೊಂಡ್ರಲ್ಲ, ಫಸ್ಟಿಗೆ ಒಂದು ಮೂರು ದಿವಸ ತುಂಬ ಅಮ್ಮ ಅಮ್ಮ ಅಂತ ಇದ್ಲು. ಈಗ ಅಮ್ಮ ಅಂತಲೇ ಇಲ್ಲ ಅವಳು, ಅಪ್ಪ ಅಪ್ಪ ಅಂತಾಳೆ. ಸೊ ಅದಾದಮೇಲೆ ಊಟ ಎಲ್ಲ ಆದಮೇಲೆ ಅವಳಿಗೆ ಹೀಗೆ ಕೂರಿಸ್ಕೋತೀನಿ ಸ್ವಲ್ಪ ಹೊತ್ತು. ಯಾಕೆಂದರೆ ಆಗ್ತಾನೆ ಮಲಗಿಸಲ್ಲ, ಹಾಗೆ ಈ ಥರ ಕೂರಿಸ್ಕೊಂಡು ಆಟಾಡಿಸ್ತೀನಿ. ಹಾಗೆ ಒಂದು ಆಜಿಯೋದು ಆರ್ಡರ್ ಬಂದಿತ್ತು, ನನ್ನ ಫ್ರೆಂಡಿಗೆ ಒಂದು ಆರ್ಡರ್ ಮಾಡಿದ್ದೆ, ಹಾಗೆ ನನಗೊಂದು ಮ್ಯಾಕ್ಸಿನ ಆರ್ಡರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಎರಡೂ. ನನಗೆ ಲಿಂಕ್ ಬೇಕು ಅಂದರೆ ನೀವು Instagram ಲ್ಲಿ ಮಾಡಿ, ಇಲ್ಲಿ ಲಿಂಕ್ನ ಶೇರ್ ಮಾಡೋಕ್ಕೆ ಆಗಲ್ಲ ಈ ಇದು ಆಜಿಯೋದು. ಎರಡು ಮ್ಯಾಕ್ಸಿನ ಮಾಡಿದೆ, ಸಕ್ಕತ್ತಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಪಾಪು ನೋಡಿ ಹಿಂಗೆ ಸ್ವಲ್ಪ ಹೊತ್ತು ನನ್ನ ಜೊತೆ ಆಟಾಡಿ ಅವಳೊಂದು three thirty four o'clock ಒಳಗೆಲ್ಲ ನಿದ್ದೆ ಮಾಡಿಬಿಡ್ತಾಳೆ. ನಿದ್ದೆ ಬರ್ತಾ ಇರುತ್ತೆ ಅವಳಿಗೆ. ಆಮೇಲೆ ಜೋಲಿಯಲ್ಲಿ ಸ್ವಲ್ಪ ತೂಗಿ, ಇಲ್ಲಾಂದರೆ ಬೋಟಲ್ಲಿ ನಾನು ತೊಡೆ ಮೇಲೆ ತಟ್ಟಿದ್ರೆ ಅವಳು ಜಾಸ್ತಿ ಮಲ್ಕೊಳ್ಳೋದು. ಸೊ ಅದರಲ್ಲಿ ಸ್ವಲ್ಪ ನಿದ್ದೆ ಬಂದಿರುತ್ತೆ. ಆಮೇಲೆ ಜೋಲಿಗೆ ಹಾಕಿ ಒಂದು ಐದು ನಿಮಿಷ ಹಿಂಗೆ ತೂಗ್ತೀನಿ, ಮಲ್ಕೊಂಬಿಡ್ತಾಳೆ. ಆ ಟೈಮಲ್ಲಿ ನನಗೆ ನಿದ್ದೆ ಬಂದರೆ ನಾನು ಮಲ್ಕೋತೀನಿ, ಇಲ್ಲ ಅಂದರೆ ಇಲ್ಲ. ಯಾಕೆಂದರೆ ನನಗೆ ನೈಟ್ ಸ್ವಲ್ಪ ಸಫಿಷಿಯೆಂಟಾಗಿ ನಿದ್ದೆ ಆಗುತ್ತೆ. ನನಗೆ ಮಧ್ಯಾಹ್ನದೊತ್ತು ಅಷ್ಟು ನಿದ್ದೆ ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ನಿದ್ದೆ ಬರೋಲ್ಲ ನನಗೆ. ಒಂದ್ಸಲಿ ಮಲ್ಕೊಂಡ್ರೆ ನಾನು ಮತ್ತೆ ನೈಟೇ ಮಲ್ಗೋದು. ಆ ಥರ ಎಷ್ಟು ಟ್ರೈ ಮಾಡ್ತೀನಿ ಮಧ್ಯಾಹ್ನದೊತ್ತು ಮಲ್ಕೋಬೇಕು ಅಂತ ಆಗಲ್ಲ ನನಗೆ. ಬಟ್ ಹಾಗೆ ರೆಸ್ಟ್ನ ತಗೋತೀನಿ ಅಷ್ಟೇ. ಜೋಲಿದು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡ್ತೀನಿ. ನೋಡಿ ಮಲ್ಕೊಂಡ್ಳು. ನನಗೆ ಗೊತ್ತಾಗತ್ತೆ ಮನೇಲಿ ತುಂಬ ಹಬೆ ಹೊಡಿತಿದೆ, ಸೆಕೆ ಇದೆ ಅಂತ ನನಗೆ ಅನಿಸುತ್ತಲ್ಲ, ಆವಾಗ ನಾನು ಅವಳಿಗೆ ಜಾಸ್ತಿ ಬೆಚ್ಚಗೆ ಬಟ್ಟೆ ಹಾಕೋಕ್ಕೆ ಹೋಗಲ್ಲ. ಆವತ್ತು ತುಂಬಾ ಬಿಸಿಲಿತ್ತು, ಅದಕ್ಕೆ ಅವಳಿಗೆ ಹಾಗೆ ಮಲಗಿಸ್ತೀನಿ, ಚೆನ್ನಾಗಿ ನಿದ್ದೆ ಮಾಡ್ಕೋತಾಳೆ. ಫ್ಯಾನ್ ಏನು ಹಾಕಲ್ಲ ನಾನು, ಅದಕ್ಕೋಸ್ಕರ. ಆಮೇಲೆ ಅವಳು ಮಲ್ಕೊಂಡ್ಮೇಲೆ ನನಗೆ ನಿದ್ದೆ ಬಂದರೆ ಅಪರೂಪಕ್ಕೆ ಮಲಗ್ತೀನಿ, ಇಲ್ಲ ಅಂದರೆ ಟಿ ವಿ, ಇವಾಗ ಹೊಸ ಟಿ ವಿ ತೊಗೊಂಡ್ಮೇಲಂತೂ ಫಿಲಮ್ ನೋಡೋದು ಜಾಸ್ತಿ ಆಗಿದೆ. ಸೊ ಯಾವುದಾದ್ರೂ ಒಂದು ಫಿಲಮ್ ಚೆನ್ನಾಗಿರೋದು ಸಿಕ್ಕಿದ್ರೆ ಫಿಲಮ್ ನೋಡ್ತೀನಿ.
Welcome back guys. ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ನನಗೆ ಒಂದು ತ್ರೀ ಫೋರ್ ಡೇಸಿಂದ ತುಂಬ ನೀವು ಕೇಳ್ತಾ ಇರೋದು ಪಾಪು ಡ್ರೆಸ್ ಕೋಡ್ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ. ಅವಳದು ಹ್ಯಾಟ್ ಎಲ್ಲಿ ತೊಗೊಂಡಿದ್ದು, ಸ್ವೆಟರ್ ಎಲ್ಲಿ ತೊಗೊಂಡಿದ್ದು, ಡ್ರೆಸ್ ಎಲ್ಲಿ ತೊಗೊಂಡಿದ್ರಿ, ಆಮೇಲೆ ಒಂದು ಕಾರ್ಡ್ ಸೆಟ್ ಹಾಕಿದ್ದೆ ಅವಳಿಗೆ. ಎಲ್ಲಿ ಹೋದಾಗ, ಬಾರ್ಬಿಕ್ಯೂ ನೇಷನಿಗೆ ಹೋದಾಗ ಒಂದು ಡ್ರೆಸ್ ಹಾಕಿದ್ದೆ. ಅದ್ರ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ಮೇಲೆ ಮೇಲೆ ಕಮೆಂಟ್ಸ್ ಬರ್ತಾ ಇತ್ತು. ಇಲ್ಲಿದ್ದಾರೆ ನೋಡಿ ಮೇಡಮ್, ಮೇಡಮ್ ಹಾಯ್, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲ ಹಾಯ್ ಮಾಡಿ, ಹಾಯ್ <laughs> ಹಾಯ್ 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 ಹಾಯ್. ನೋಡಿ ಬರೀ ಅಪ್ಪ ಅಪ್ಪ ಅಂತಲೇ. ಒಂದು ಟೂ ಡೇಸ್ ಬ್ಯಾಕ್ ಎಲ್ಲ ಅಮ್ಮ ಅಮ್ಮ ಅಂತ ಇದ್ಲು. ಅಮ್ಮ ಬಿಟ್ಬಿಟ್ಲು, ಏನಂತ ಗೊತ್ತಿಲ್ಲ, ಅಪ್ಪ ಅಪ್ಪ ಅಂತಾಳೆ. ಅಮ್ಮ ಹೇಳಕ್ಕೆ ಬರಲ್ಲ ಇವಾಗ ಅವಳಿಗೆ. ಅಲ್ಲಪ್ಪ. ಹ್ಞೂ ಇದಕ್ಕೆ ನಾನು ಇವಾಗ ಎಲ್ಲ ಹೋದರೂ ಈ ಥರ ಹೇರ್ ಸ್ಟೈಲ್ ಮಾಡ್ಕೋತಾ ಇಲ್ಲ, ಏನಿದ್ರು ತುರುಬು ಕಟ್ಕೊಬಿಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಓಕೆ ಕುತ್ಕೊ ಇಲ್ಲಿ, ಅಟ್ಟಡಿಲ್ಲಿ ಅಟ್ಟಡಿಲ್ಲಿ. ಹ್ಞೂ ಎಸ್ ಬನ್ನಿ ಇವಾಗ ತೋರಿಸ್ತೀನಿ. ಈ ಹ್ಯಾಟ್ ಬಗ್ಗೆ ನೀವು ತುಂಬ ಜನ ಕೇಳ್ತೀರಾ, ಕ್ಯಾಪ್ ಬಗ್ಗೆ, ಹ್ಯಾಟ್ ಎಲ್ಲ ಸಾರಿ, ಈ ಕ್ಯಾಪ್ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ಎಲ್ಲಿ ತೊಗೊಂಡಿದ್ದೆ ಎಲ್ಲಿ ತೊಗೊಂಡಿದ್ದು ಅಂತ. ಸೊ ಯಾಕೆಂದರೆ ನಾನು ಸ್ವಲ್ಪ ಆನ್ಲೈನ್ ಶಾಪಿಂಗ್ ಜಾಸ್ತಿ ಮಾಡೋದ್ರಿಂದ ನೀವು ಮೇ ಬಿ ಆನ್ಲೈನಲ್ಲಿ ತೊಗೊಂಡಿದ್ದ ಅಂತ ಕೇಳ್ತಿರ್ತೀರಾ. ಇದು ಏನು, ನಾನು ಇದನ್ನೆಲ್ಲ ತೊಗೊಂಡಿದ್ದು ಅವಳು ಹುಟ್ಟೋಕ್ಕಿಂತ ಮುಂಚೆನೇ ತೊಗೊಂಡಿದ್ದೆ. ವಿಶಾಲ್ ಮಾರ್ಟಲ್ಲಿ ನಾನು ತೊಗೊಂಡಿದ್ದು. ತುಂಬ ಚೆನ್ನಾಗಿ ಬರ್ತಿತ್ತು ವಿಶಾಲ್ ಮಾರ್ಟಲ್ಲಿ ಆವಾಗ. ಒಳ್ಳೊಳ್ಳೆ ಬಟ್ಟೆ ಹಾಕ್ತಾಯಿದ್ರು, ಆಮೇಲೆ ಒಳ್ಳೆ ಕ್ವಾಲಿಟಿದು, ಕ್ವಾಲಿಟಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಹಾಕ್ತಿದ್ರು. ಬಟ್ ಈಗ ನಾನು ಫಿಫ್ಟೀನ್ ಡೇಸ್ ಒನ್ಸ್ ಹೋಗಿ ಬರ್ತೀನಿ, ನ್ಯೂ ಕಲೆಕ್ಷನ್ಸ್ ಏನಾದರೂ ಹಾಕಿರ್ತಾರಾ ಅಂತ ಏನಾದರೂ ನೋಡಿಕೊಂಡು ಬರೋಕ್ಕೆ ಅಂತ ಹೋಗಿರ್ತೀನಿ. ಕ್ಯಾಪ್ಸ್ ಇಲ್ಲ, ಆಮೇಲೆ ಈ ಥರ ಒಳ್ಳೊಳ್ಳೆ ಡ್ರೆಸ್ಸಸ್ ಬರ್ತಿತ್ತು ಇವಾಗ, ಅದು ಇಲ್ಲ, ಏನೂ ಇಲ್ಲ. ಇದರಲ್ಲಿ ವಿಶಾಲ್ ಮಾರ್ಟಲ್ಲಿ ನಾನು ತೊಗೊಂಡೆ ತುಂಬ ದಿನ ಆಯಿತು. ಸೊ ಹಿಂಗೆ ಹೋದಾಗೆಲ್ಲ ನಾನು ವಿಶಾಲ್ ಮಾರ್ಟಲ್ಲಿ ಅವಳಿಗೆ ಒಂದೊಂದು ಎರಡೆರಡು ಸೆಟ್ಟು ಟಾಪು ಮತ್ತು ಬಾಟಮ್ ಎರಡು ಮ್ಯಾಚ್ ಆಗೋ ಥರ ಡ್ರೆಸ್ಗಳಿರುತ್ತೆ, ಅದನ್ನು ತೊಗೊಂಡು ಬರ್ತಾಯಿದ್ದೆ. ಸೊ ಈ ರೀತಿ ನಾನು ಅವಳಿಗೆ ಡ್ರೆಸ್ನ ತೊಗೊಂಬರ್ತಿದ್ದಿದ್ದು. ಆಜಿಯೋದಲ್ಲಿ ಹಾರ್ಡ್ಲಿ ಅವಳಿಗೆ ಒಂದು ಎರಡು ಡ್ರೆಸ್ ತೊಗೊಂಡಿರ್ಬೋದು ಅಷ್ಟೇ. ಮೊನ್ನೆ ಇದೊಂದು ಸ್ವೆಟರ್ ತರಿಸ್ದೆ, ಅವಳ ಹತ್ರ ಅದೊಂದೇ ಸ್ವೆಟರ್ ಇದ್ದಿದ್ದು, ಗ್ರೇ ಕಲರು. ಇದೊಂದು ತರಿಸಿದ್ದೀನಿ. ಇದಕ್ಕೆ ಹ್ಯಾಟ್ ಕೂಡ ಇದೆ, ಅಂದರೆ ಕ್ಯಾಪ್ ಕೂಡ ಇದೆ. ಸೊ ನೋಡಿ, ಇದೊಂದು ತರಿಸಿದ್ದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಹ್ಞೂ ನೋಡಿ, ನಾನು ಅವಳಿಗೆ ಇವಾಗ ಸಿಕ್ಸ್ ಟು ಟ್ವೆಲ್ ಮಂತ್ಸೇ ಚೂಸ್ ಮಾಡ್ತಿರೋದು. ಸೊ ಇದನ್ನು ತರಿಸಿದ್ದೀನಿ. ಇದಕ್ಕೆ ಬೇಕು ಅಂತ ಅಂದ್ರೆ ನಾನು Instagram ಲ್ಲಿ ಮೆಸೇಜ್ ಮಾಡಿ ನಾನು ನಿಮಗೆ ಅಲ್ಲಿ ಲಿಂಕ್ನ ಕೊಡ್ತೀನಿ. ಅದು ಬಿಟ್ಟು ನೆಕ್ಸ್ಟು ಅವಳದು ಟ್ರೆಡಿಷ್ನಲ್ ವೇರ್ ಹಾಕಿದ್ದೆ ಅಲ್ವಾ ಬ್ಯಾಂಗ್ಳೂರಿಗೆ ಹೋದಾಗ ಸೀಮಂತದಲ್ಲಿ, ಅದನ್ನು ಬಗ್ಗೆನೂ ತುಂಬ ಜನ ಕೇಳಿದ್ರಿ. ಸೊ ಅದು ಬಂದು ನಾನು ಏನೋ ಸ್ಟಿಚ್ ಮಾಡಿಸಿದ್ದಲ್ಲ, ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ನಿಮಗೆಲ್ಲ ಗೊತ್ತು, ಶಿವಮೊಗ್ಗದಲ್ಲಿ ಒಂದು ಫುಡ್ ಫೆಸ್ಟ್ ಆಯಿತು ಅಂತ. ಸೊ ಅಲ್ಲಿ ಪಾಪುಗೆ ಬಟ್ಟೆಗಳು ತೊಗೊಂಡಿದ್ದೆ ಅಂತ ಹೇಳಿದೆ, ತೋರಿಸಿರ್ಲಿಲ್ಲ. ಅಲ್ಲಿ ತೊಗೊಂಡಿದ್ದು ನಾನು. ಒಂದು ಸ್ಟಾಲ್ ಹಾಕಿದ್ರು, ಒಬ್ಬರು ಲೇಡಿ ಮಾರ್ತಾಯಿದ್ರು, ಅಲ್ಲಿ ನಾನು ಇದನ್ನು ತೊಗೊಂಡಿದ್ದು. ಈ ಡ್ರೆಸ್ಸು ಇದೇ ನಾನು ಹಾಕಿದ್ದು. ಅದ್ರ ಜೊತೆಗೆ ಇನ್ನೂ ಎರಡು ಡ್ರೆಸ್ ತೊಗೊಂಡಿದ್ದೀನಿ ಅವಳಿಗೆ. ಫೈವ್ ಹಂಡ್ರೆಡಿಗೆ ಒಂದು ಅಂತ ಹೇಳಿದ್ರು, ನಾನು ತೌಸಂಡ್ ಟೂ ಹಂಡ್ರೆಡ್ಗೇನೋ ಮೂರು ಡ್ರೆಸ್ ತೊಗೊಂಡೆ ಅನ್ಸುತ್ತೆ, ತೌಸಂಡ್ ತ್ರೀ ಹಂಡ್ರೆಡು ಅಷ್ಟಕ್ಕೋ ತ್ರೀ ಡ್ರೆಸ್ ತೊಗೊಂಡೆ. ಇದಕ್ಕೆ ಇದೊಂದು ಸೆಟ್ ತೊಗೊಂಡಿದ್ದೀನಿ ನೋಡಿ. ಸೊ ಈ ಥರ ಸ್ಕರ್ಟು, ಅದಕ್ಕೆ ಈ ಪ್ಯಾಟ್ರನಲ್ಲಿ ಸೇಮ್ ಪ್ಯಾಟ್ರನಲ್ಲಿ ಟಾಪ್ ಈ ಥರ ಇದೆ. ಇದೊಂದು ತೊಗೊಂಡೆ. ಹಾಗೆ ಇದೊಂದು ಸ್ಕರ್ಟ್, ಇದು ಸ್ಕರ್ಟಿಂದು ಟಾಪು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಅವತ್ತು ಹಾಕಿದ್ದೆ ನೋಡೋಕ್ಕೆ, ಅದೊಂದು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ. ಇದೊಂದು ತೊಗೊಂಡಿದ್ದೆ, ಮೂರು ಸೆಟ್ನ ತೊಗೊಂಡಿದ್ದೆ ಅಷ್ಟೇ. ಸೊ ಅಲ್ಲಿಂದ ಹಾಕಿದ್ದೆ. ಅದಕ್ಕೋಸ್ಕರ ಅವರು ಹೆಂಗೆ ಅಂದರೆ ಟೈಲರ್ ಆಯಿತಾ ಅವರು, ಮೇ ಬಿ ಟೈಲರೇ ಅವರು. ಬೇರೆ ಬೇರೆ ಸ್ಯಾರೀಸು ಅವ್ರು ಹೊಲ್ದಿರೋ ಡ್ರೆಸ್ಸಸ್ ಎಲ್ಲ ಇಟ್ಕೊಂಡಿದ್ರು. ಇದು ಅವರಿಗೆ ಮಿಕ್ಕಿರುತ್ತಲ್ಲ ಕಟ್ ಪೀಸ್, ಅದರಲ್ಲಿ ಹೊಲ್ದಿದ್ದಾರೆ ಅಂತ ನನಗೆ ಅನಿಸ್ತು ಇದು ಆ್ಯಕ್ಚುಲಿ. ಯಾಕೆ ಅಂತ ಅಂದರೆ ಇದು ನೋಡಿದ್ರೆ ಹಾಗೆ ಅನಿಸುತ್ತೆ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಗೆ ಹೊಲ್ದಿರೋದು. ಸೊ ನನ್ನ ಹತ್ರ ಲಿಂಕ್ ಆಗಲಿ ಅವ್ರ ಶಾಪ್ ಆಗಲಿ ಏನೂ ಗೊತ್ತಿಲ್ಲ. ಹೋಗಿದ್ದೆ ಅಲ್ಲಿ ತೊಗೊಂಡೆ. ಅಷ್ಟೇ, ಇನ್ಫಾರ್ಮೇಷನ್ ತಿಳ್ಕೊಂಬಂದಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು ಆಮೇಲೆ. ಸೊ ಅಷ್ಟೇ ಗೈಸ್, ಓಕೆನಾ? ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಆಯಿತಾ? ಬಾಯ್ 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 ಮಾಡು, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್. ಜೈ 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 ಜೈ.